ನಮಸ್ತೆ ಗೆಳೆಯರೇ, welcome to Believer Trader. Okay, ಇವತ್ತು ನಾವು ತಿಳಿಲಿಕ್ಕೆ ಹೋಗ್ತಾ ಇರೋದು major commodity number 2, natural gas trading. ಯಾರ ಮನೆಯಲ್ಲಿ ನೀವು ಒಲೆ ಹಚ್ಚೋದಿಲ್ಲ, ಎಲ್ಲರ ಮನೇಲಿ ಗ್ಯಾಸ್ ಇದೆ, ನ್ಯಾಚುರಲ್ ಗ್ಯಾಸ್ ಇದೆ. ಓಕೆ, ಈಗಂತೂ ಗಾಡಿ ಮೋಟರ್ಗಳು ಕೂಡ ನ್ಯಾಚುರಲ್ ಗ್ಯಾಸನ್ನು ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದು ಚೆನ್ನಾಗಿರೋ ಒಂದು ಸಿಸ್ಟಮ್ ಇದೆ. ಇದರೊಳಗಡೆ ನೀವು ಜಾಸ್ತಿ ಪ್ರದೂಷಣ ಕೂಡ ಮಾಡೋದಿಲ್ಲ, ಓಕೆ, ಪರಿಸರಕ್ಕೆ. ಸೊ ವೆರಿ ಇಂಪಾರ್ಟೆಂಟ್ ಆ್ಯಂಡ್ ಇದನ್ನು ನೀವು ಟ್ರೇಡ್ ಕೂಡ ಮಾಡಬಹುದು sir. Okay, let's start with this one. Okay, first of all ತಿಳ್ಕೋಣ, major ಈಗ ನ್ಯಾಚುರಲ್ ಗ್ಯಾಸ್ ಪ್ರೊಡಕ್ಷನ್ ಮಾಡುವ ಕಂಟ್ರಿಗಳು ಯಾವುವು? ಸರ್, ರಷ್ಯಾ, ಇರಾನ್ ಇದೆ, ಕತಾರ್ ಇದೆ, ಯುನೈಟೆಡ್ ಸ್ಟೇಟ್ಸ್ ಇದೆ. So see this one. So list ಇದೆ ಸಿಕ್ಕಾಪಟ್ಟೆ. ಓಕೆ, ನಾವು ಇಂಡಿಯಾದಲ್ಲೂ ಜನ್ರೇಷನ್ ಮಾಡೋದಿಲ್ಲ. Yes sir, we do, but we do less sir. Okay, ನಮ್ಮಲ್ಲಿ ಯಾವ ರೀತಿ ರಿಸರ್ವ್ಸ್ಗಳು ಸಿಕ್ಕಾಪಟ್ಟೆ ಇಲ್ಲ. ಸೊ ಅದಕ್ಕೋಸ್ಕರ ನಮ್ಮಲ್ಲಿ ಅಷ್ಟು ಜನ್ರೇಷನ್ ಇಲ್ಲ. ಓಕೆ, ನೋಡಿರ್ಬೋದು ಸರ್, ನಿಮಗೆ ರಷ್ಯಾ ಉಕ್ರೇನ್ ವಾರ್ ಆದಾಗ ಓಕೆ ನ್ಯಾಚುರಲ್ ಗ್ಯಾಸ್ ಯಾವ ಮಟ್ಟಿಗೆ ಹೋಗಿತ್ತು. ನಿಮ್ಮ ನ್ಯಾಚುರಲ್ ಗ್ಯಾಸ್ ಅಲ್ಲ ಸರ್, ನೀವು LPG cylinder ಖರೀದಿ ಮಾಡುವಾಗ ನೀವು ಎಷ್ಟು 1500 1400 ಕೊಟ್ಟು ತೊಗೊಂಡಿದ್ದೀರ ಅನ್ನೋದು ಕೂಡ ನಿಮಗೆ ನೆನಪಿದೆ ಅಂತ ತಿಳ್ಕೊತೀನಿ. So because of global tensions, the supply disruption ಆಗ್ತಾ ಇದ್ರೆ, ಡಿಮಾಂಡ್ ಹೆಚ್ಚು ಕಮ್ಮಿ ಆಗ್ತಾ ಇದ್ರೆ ನಮಗೆ ಹೊಡೆತ ಬೀಳುತ್ತೆ ಸರ್. ಸೊ ಇವತ್ತು ನಾವೇನು ಮಾಡ್ತೀವಪ್ಪ ಅಂದರೆ, ಈ ಸಪ್ಲೈ ಡಿಮಾಂಡ್ ಹೆಚ್ಚು ಕಡಿಮೆ ಆಗೋದು ಹೆಂಗೆ, ಇನ್ವೆಂಟ್ರಿ ಡೇಟಾ ಏನು ಹೆಚ್ಚು ಕಡಿಮೆ ಆಗುತ್ತೆ, ಯಾವ ರೀತಿ ಓದಿ ಅದನ್ನು ಬೈ ಆ್ಯಂಡ್ ಸೆಲ್ ಮಾಡೋಣ, ಟೆಕ್ನಿಕಲಿ ಯಾವ ರೀತಿ ಅದನ್ನು ಟ್ಯಾಕಲ್ ಮಾಡೋಣ, ಓಕೆ ಏನು ಲಾಟ್ ಸೈಜ್ ಇದೆ, ಸೊ ಏನಾದರೂ ಇಂಪಾರ್ಟೆಂಟಾಗಿ ಪ್ಲಾನ್ ಆಫ್ ಆ್ಯಕ್ಷನ್ಸ್ ಇದೆಯಾ, ಸ್ಟ್ರಾಟಜಿ ಇದೆಯಾ ನೋಡ್ಕೊಳ್ಳೋಣ sir. Okay, so in this point number 1. Okay, ನೋಡ್ಕೊಳ್ಳಿ ಸರ್, ನೈಸರ್ಗಿಕ ಅನಿಲದ ಉಪಯೋಗಗಳು ಏನಿದೆ ನೀವು ಚೆನ್ನಾಗಿ ಓದ್ಕೋತೀರಿ, ನಿಮ್ಗೆ ಗೊತ್ತಿದೆ. ವಿದ್ಯುತ್ ಶಕ್ತಿಗೆ ಯೂಸ್ ಮಾಡ್ತೀರಿ, ಕೈಗಾರಿಕೆ ಯೂಸ್ ಮಾಡ್ತೀರಿ, ನಾವು ವಸತಿ, ವಾಣಿಜ್ಯ, ಸಾರಿಗೆ ವಲಯ ಎಲ್ಲ ಕಡೆ ಯೂಸ್ ಮಾಡ್ತಿದ್ದೀವಿ ಸದ್ಯದ ಮಟ್ಟಿಗೆ. ಆ್ಯಂಡ್ ಮೋರ್ ಓವರ್ ಆಲ್ ನಮಗೆ ಬೇಕಾಗಿರೋದು sir natural gas for this one. Okay, kitchen sir. Okay, food is a first ನಮ್ಮ ಪ್ರಿಯಾರಿಟಿ. ಓಕೆ, ಹೆಚ್ಚು ಕಮ್ಮಿ ಆದರೆ ಜನ ಬೀದಿಗೆ ಬಂದ್ಬಿಡ್ತಾರೆ, right? Okay, that's why very important sir right ನಾವು. Okay, natural gas is very important in the point of view. See this one. ಈಗ ಯಾವುದಕ್ಕೆ ಇಂಪಾರ್ಟೆಂಟ್ ಸರ್? ಹವಾಮಾನ, ಓಕೆ, ಆರ್ಥಿಕ ಬೆಳವಣಿಗೆ and supply and demand ಮೇಲೆ ಪೂರ್ತಿಯಾಗಿ ನಮ್ಮ ನ್ಯಾಚುರಲ್ ಗ್ಯಾಸ್ ಓಕೆ ಟ್ರೇಡಿಂಗ್ ಪ್ರೈಸಸ್ಗಳು ಹೆಚ್ಚು ಕಡಿಮೆ ಆಗ್ತಾ ಇದೆ. ಸೊ ಯಾಕೆ ಸರ್ ಹವಾಮಾನ ಬಗ್ಗೆ ಹೇಳ್ತಾ ಇದ್ದೀರಿ? ರೈಟ್ ಸರ್, ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ನಿಮಗೆ. US ನಲ್ಲಾಗಲಿ ಅಥವಾ ಇವನ್ ರಷ್ಯಾದಲ್ಲಾಗಲಿ, ಸೊ ಇಲ್ಲಿ ಎರಡೂ ಕಡೆ ಸರ್ ಓಕೆ ಬಹಳ ಏನಾಗುತ್ತೆ, ಹರಿಕೇನ್ಸ್ ಅಥವಾ ಇವನ್ ಬರ್ಫ್ಗಳು ಬೀಳುತ್ತೆ, ರೈಟ್, ಐಸ್ ಗ್ಲೇಷಿಯರ್ಸ್ ಇರುತ್ತೆ. ಈ ಟೈಮ್ನಲ್ಲಿ ಪ್ರೊಡಕ್ಷನ್ ಕಡಿಮೆ ಆಗುವ ಚಾನ್ಸ್ ಇರುತ್ತೆ. ಸೊ ಅದಕ್ಕೆ ನೀವು ನೋಡಿರ್ಬೋದು sir, most of the time winter ಸೀಸನಲ್ಲಿ ನ್ಯಾಚುರಲ್ ಗ್ಯಾಸ್ ಪ್ರೈಸ್ ಏನಾಗುತ್ತೆ, ಜಂಪ್ ಆಗುತ್ತೆ ಸರ್. ಈ ನ್ಯಾಚುರಲ್ ಗ್ಯಾಸನ್ನು ಈ ಏರಿಯಾದಲ್ಲಿ US ನಲ್ಲಾಗಲಿ ರಷ್ಯಾದಲ್ಲಿ ಓಕೆ ಬೆಚ್ಚನೆ ವಾತಾವರಣ ಇಟ್ಕೊಳ್ಳಿಕ್ಕೆ, ಮನೆ ಬೆಚ್ಚಗಿಟ್ಕೊಳ್ಳಿಕ್ಕೆ, ಕಾಯಿಸ್ಲಿಕ್ಕೆ ಯೂಸ್ ಮಾಡ್ತಾರೆ. ಸೊ ಇಲ್ಲಿ ಪ್ರೊಡಕ್ಷನ್ ಕೂಡ ಮಾಡ್ತಾ ಇಲ್ಲ, ಜಾಸ್ತಿ ಜನ ಕನ್ಸ್ಯೂಮ್ ಕೂಡ ಮಾಡ್ತಾ ಅಂದರೆ ಆಬ್ವಿಯಸ್ಲಿ ಏನಾಗುತ್ತೆ ಸರ್, ಡಿಮ್ಯಾಂಡ್ ಜಂಪ್ ಆಗುತ್ತೆ.
So that is why ನೀವು ವಿಂಟರ್ ಸೀಸನಲ್ಲಿ ನೋಡ್ತಾ ಇರ್ಬೋದು, most of time natural gas costly ಆಗ್ತಾ ಇರುತ್ತೆ. So that is one number one point. And supply and demand mismatch ಆಗ್ತಾ ಇರುತ್ತೆ. What is kind of supply demand mismatch? See, ಈಗ ಯುದ್ಧಗಳು ಆಗ್ತಾನೆ ಇರುತ್ತೆ ಸರ್, ಅದನ್ನ ಯಾರು ನಿಲ್ಲಿಸ್ಲಿಕ್ಕಾಗತ್ತೆ? Everyone has their issues. Okay, ಅದರೊಳಗೆ ನೀವು ಕೂಡ ಎಷ್ಟು ಜನ ಎಷ್ಟು ಪ್ರೊಡಕ್ಷನ್ ಮಾಡ್ತಾರೆ, ಏನು ಮಾಡ್ತಾರೆ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಇದೆ. And economy sir, economy is also most important. Okay, even for the US economy, okay, most of time ಏನು ಯೂಸ್ ಮಾಡ್ತಾ ಇದ್ದಾರಪ್ಪ ಅಂದರೆ ನ್ಯಾಚುರಲ್ ಗ್ಯಾಸ್ನ ಯೂಸ್ ಮಾಡ್ತಾ ಇದ್ದಾರೆ for any kind of work. Okay, ಹವಾಮಾನ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಸರ್, ಅದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ದೀವಿ ಈಗ ಸದ್ಯದ ಮಟ್ಟಿಗೆ. ಆ್ಯಂಡ್ ಮೋರ್ ಆಲ್ ಕೆಲವೊಂದು ನೋಟ್ಸ್ಗಳನ್ನ ನಾನು ಇಂಗ್ಲೀಷ್ನಲ್ಲಿ ಹಾಕಿದ್ದೀನಿ, ನೀವು ಓದಲಿಕ್ಕೆ ಚೆನ್ನಾಗಿ. ಸಿ this one, ಇಲ್ಲೊಂದು ಪಾಯಿಂಟ್ ಹಾಕಿದೆ. So natural gas pickup during the winter season in the US, which falls between the late November to March. Okay, so ನಮಗೆ ಗೊತ್ತಾಗುತ್ತೆ ಏನಪ್ಪ ಅಂದರೆ ಈ ವಿಂಟರ್ ಸೀಸನ್ ಬಂದಾಗ ನ್ಯಾಚುರಲ್ ಗ್ಯಾಸ್ ಪ್ರೈಸ್ ಏನಾಗುತ್ತೆ, ಕಾಸ್ಟ್ಲಿ ಆಗುತ್ತೆ. ಸೊ ಐಡಿಯಾ ಹೇಳಿದ್ದೀನಿ ಯಾಕೆ ಏನು ಅಂತೇಳಿ. Because this one in this period cold weather conditions ಇರೋದ್ರಿಂದ demand for the gas is very high, right? So ಎಲ್ಲ ಜನ ಏನು ಮಾಡ್ತಾರೆ, to fuel to heat to the homes, office, other places natural gas use ಮಾಡ್ತಿದ್ದಾರೆ. ಸೊ ಈವನ್ ಯುರೋಪಿಯನ್ ಎಕನಾಮಿಗೆ ಭಾಳ ದೊಡ್ಡ ಹೊಡೆತಾಗಿದೆ sir. Even after US, okay, Russia ಮತ್ತು ಉಕ್ರೇನ್ ಫೈಟ್ ಆದಾಗ, because major and major, okay, natural gas pipeline ಏನು ರಷ್ಯಾದಿಂದ ಯುರೋಪಿಗೆ ಹೋಗುತ್ತಲ್ಲ, ಡಿಸ್ರಪ್ಟ್ ಆಗಿ ಬಿಟ್ಟಿತು. ಈ ಡಿಸ್ರಪ್ಷನ್ ಆಗಿದ್ದ ಗತಿಗೆ sir Germany and UK, okay, high costly ಪೇಗೆ US ಇಂದ ತಗೊಂಡು ನ್ಯಾಚುರಲ್ ಗ್ಯಾಸ್ನ ಯೂಸ್ ಮಾಡುವಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಆ್ಯಂಡ್ ಈಗ ಸದ್ಯ ನೋಡ್ಬೋದು ಅವರು ಈಗ ದಿವಾಳಿ ಸ್ಥಿತಿಗೆ ಬಂದು ನಿಂತ್ಕೊಂಡಿದ್ದಾರೆ. They are into recession ನಾವು. ಓಕೆ, ಸೊ ಈ ರೀತಿ ಕೆಲವೊಂದು ಕಾಮೋಡಿಟಿಗಳು ಏನು ಮಾಡುತ್ತೆ ಸರ್, ನಮ್ಮನ್ನು ಏಳಕ್ಕೆ ಮೇಲೆಗಡೆ ಎರಡೂ ಕಡೆ ಮಾಡುತ್ತೆ. ಸೊ ರೈಟ್ ನಾವು we don't have reserves, ಆ ಪರಿ ರಿಸರ್ವ್ಸ್ ಇಲ್ಲ, ಸೆಲ್ಫ್ ಡಿಪೆಂಡ್ ಇದ್ದೀವಿ ಅಂತ ಅನ್ನುವಂಥ ರಿಸರ್ವ್ಸ್ ಇಲ್ಲ, ಕ್ರೂಡಲ್ಲೂ ಇಲ್ಲ, ನ್ಯಾಚುರಲ್ ಗ್ಯಾಸ್ ಇಲ್ಲ, ಒಂದು ಪ್ರಮಾಣದಲ್ಲಿ ಇದೆ ಅಷ್ಟೇ. Okay, so that is why ಎಲ್ಲಾದರೂ ಕೇಳ್ತಾ ಇರ್ತೀರಿ ಕ್ವೆಶನ್, ಸರ್ ನಾವು ಯಾಕೆ US data ನೋಡಿಕೊಂಡೇ ಟ್ರೇಡ್ ಮಾಡಬೇಕು ಸರ್? ಇಂಪಾರ್ಟೆಂಟ್, US ಮತ್ತು ರಷ್ಯಾ ಅಥವಾ ಯುರೋಪಿಯನ್ ಅದರ್ ಕಂಟ್ರೀಸ್ ಒಳಗಡೆ ನಮಗೆ ಈವನ್ ಸೌದಿ ಅರೇಬಿಯಾ ಕಂಟ್ರಿ ಒಳಗಡೆ ನ್ಯಾಚುರಲ್ ಗ್ಯಾಸ್ ಸಿಗುತ್ತೆ, ಅವ್ರ ಡೇಟಾ ನೋಡಿ ನಾವು ಟ್ರೇಡ್ ಮಾಡಬೇಕಾಗತ್ತೆ. Okay, so let see this one. In case ಏನಾದರೂ ನಮಗೆ ಆರ್ಥಿಕ ಬೆಳವಣಿಗೆ ಹೆಲ್ಪ್ ಆಗುತ್ತೆ? ಎಸ್ ಸರ್, ಒಂದು ಪಾಯಿಂಟ್ ತಿಳ್ಕೊಳ್ಳಿ sir. Third, see US natural gas demand highest ಬರೋದು ಇಂಡಸ್ಟ್ರಿಗಳಿಂದ. ಓಕೆ, ಅದನ್ನು ಏನೋನೋ ಒಂದು ಯೂಸ್ ಮಾಡ್ತಾರೆ ಹೀಟಿಂಗ್ಗೆ, ಫೀಡಿಂಗ್ ಸ್ಟಾಕ್ಸ್, ಕೆಮಿಕಲ್ ಫರ್ಟಿಲೈಸರ್ ಬೆಳವಣಿಗೆ ಯೂಸ್ ಮಾಡ್ತಾ ಇರ್ತಾರೆ. ಇಲ್ಲೊಂದು ಪಾಯಿಂಟ್ ಒಂದು ಜಸ್ಟ್ ಇದೆ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ರಿ. US economy ಚೆನ್ನಾಗಿ ಓಡ್ತಾ ಇದೆ ಅಂತ ತಿಳ್ಕೊಳ್ಳಿ ಸರ್, ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ. ಕನ್ಸಂಪ್ಷನ್ ಜಾಸ್ತಿ ಆಗಿದ್ರೆ ಏನಾಗುತ್ತೆ, ನ್ಯಾಚುರಲ್ ಗ್ಯಾಸ್ ಮೇಲೆಗಡೆ ಹೋಗುತ್ತೆ. ಎಸ್, US economy ಚೆನ್ನಾಗಿ ಓಡ್ತಾ ಇಲ್ಲ, ಅವಾಗ ಏನಾಗುತ್ತೆ, ನ್ಯಾಚುರಲ್ ಗ್ಯಾಸ್ನ ಕನ್ಸಂಪ್ಷನ್ ಆಗ್ತಾ ಇಲ್ಲ ಅಂದರೆ ತಿಳ್ಕೊಳ್ಳಿ ಸರ್, ನ್ಯಾಚುರಲ್ ಗ್ಯಾಸ್ ಬೀಳುತ್ತೆ. Simple phenomena, understanding. So ಅದಕ್ಕೋಸ್ಕರ ಯಾವಾಗಲೂ ಸರ್ ನಿಮ್ಮ ಎಕನಾಮಿಕ್ ಕ್ಯಾಲೆಂಡರ್ನ ಅಥವಾ ಕೆಲವೊಂದು ನ್ಯೂಸ್ಗಳನ್ನ ಫಾಲೋ ಮಾಡ್ತಾರೆ, ಈ ಪಾಯಿಂಟ್ ಒಳಗಡೆ ಏನೇನು ಆಗ್ತಾ ಇದೆ ಅಂತೇಳಿ. ಓಕೆ, ಸೊ let us see, ಇದೆಲ್ಲ ತಿಳ್ಕೊಂಡಿದ್ದೀರಿ ನಾವು. ಓಕೆ, ಶೇಲ್ ಗ್ಯಾಸ್ ಇದೆ, ಓಕೆ, ನೀವು ಕಲ್ಲಿದ್ದಲು ಬೆಡ್ ಮೀಥೇನ್ ಇದೆ, LNG ಇದೆ.
ಸೊ ಇವೆಲ್ಲ ಟೈಪ್ಸ್ ಇದೆ ಸರ್, ನೀವು ಇದನ್ನು ಓದ್ಕೊಳ್ತೀರಿ, ನಿಮ್ಗೆ ಗೊತ್ತಿದೆ ಯಾವ್ಯಾವ ಟೈಪ್ ನೀವು ಯಾವ ರೀತಿ ಗ್ಯಾಸನ್ನ ತೆಗಿತಾರೆ ಏನು ಅಂತ. ಸೊ ಡೀಪಾಗಿ ಹೋದರೆ ಸರ್ ನಾವಿಲ್ಲಿ ಇದನ್ನೇ ಮಾಡಬೇಕಾಗುತ್ತೆ. But we want to know how to read the inventory. Okay, inventory data ಬರುತ್ತೆ ಪ್ರತಿ ಗುರುವಾರ. ಸೊ ಪ್ರತಿ ಬುಧವಾರ ನಿಮಗೆ ಗೊತ್ತಿದೆ ಏನಪ್ಪ ಅಂದರೆ ಪ್ರತಿ ಬುಧವಾರ ಏನು ಬರುತ್ತೆ ಸರ್? 8 ಗಂಟೆಗೆ, ರಾತ್ರಿ 8 ಗಂಟೆಗೆ ಏನು ಬರುತ್ತಪ್ಪ ಅಂದರೆ ಕ್ರೂಡ್ ಆಯಿಲ್ ಇನ್ವೆಂಟ್ರಿ ಡೇಟಾ ಬರುತ್ತೆ. ಅದೇ ರೀತಿ ಪ್ರತಿ ಗುರುವಾರ ನಿಮಗೆ ಯಾವ ಡೇಟಾ ಬರುತ್ತೆ ಸರ್? ನ್ಯಾಚುರಲ್ ಗ್ಯಾಸ್ ಡೇಟಾ ಬರುತ್ತೆ. ಯಾರಿಂದ? EIAದಿಂದ, ಇದೇ ಎನರ್ಜಿ ಇನ್ಫಾರ್ಮೇಷನ್ ಏಜೆನ್ಸಿಯಿಂದನೇ ಬರೋದು. ಓಕೆ, ಯಾವುದು? ಇದು ನ್ಯಾಚುರಲ್ ಗ್ಯಾಸ್ ಡೇಟಾ ಬರುತ್ತೆ, ಅದು ಕೂಡ ರಾತ್ರಿ 8 ಗಂಟೆಗೆ ಬರುತ್ತೆ. ಸೊ ಅವುಗಳಿಂದ ನಾವು ಏನು ಮಾಡೋಣ, ಈಗ ಬ್ಯಾಕ್ ಟೆಸ್ಟ್ ಕೂಡ ಮಾಡೋಣ, ಚಾರ್ಟ್ ರೀಡಿಂಗ್ ಮಾಡೋಣ, ಆ್ಯಂಡ್ ಇನ್ವೆಂಟ್ರಿ ಯಾವ ರೀತಿ ಓದ್ತೀರಪ್ಪ, ರೈಟ್? ಸೊ ಅದಕ್ಕಿಂತ ಮುಂಚೆ ಒಂದು ಟೇಬಲ್ ಹಾಕಿದ್ದೀನಿ ಸರ್, ಇದೇನು +5 ಏನು ಹಾಕಿದ್ದಾರೆ ಅಂತ ತಿಳ್ಕೊಳ್ಳಿಕ್ಕೆ ಹೋಗ್ಬೇಡಿ ಸರ್. ಸಿಂಪಲ್ ಮ್ಯಾಥಮೆಟಿಕ್ಸ್ ಇದೆ, ತಿಳ್ಕೊಳ್ತೀರಿ. ಏನಪ್ಪ ಅಂದರೆ ಸಿಂಪಲ್ ಆಗಿ ತಿಳ್ಕೊಟ್ರು. ಸೊ ನೋಡ್ಕೊಳ್ಳಿ, 0ದಿಂದ ಕೆಳಗಡೆ ಹೋದರೆ ಎಸ್ ಸರ್ it's ಕಡಿಮೆ ಆಗ್ತಾ ಇದೆ, ರೈಟ್? ಓಕೆ, ನಾ -5ದಿಂದ -4 ಬಂದರೆ ಎಸ್ ನೀವು ಮೇಲ್ಗಡೆ ಹೋಗ್ತಾ ಇದ್ರಿ. ಓಕೆ, -4ರಿಂದ -3, -2, -1 ಮೇಲ್ಗಡೆ ಹೋಗ್ತಾ ಇದ್ರಿ. ನನಗೊಂದು ಆನ್ಸರ್ ಕೊಡ್ತೀರಿ, -1 is bigger than -2, yes or no? Yes. -2 bigger than -3, yes. Yes or no? Yes. -4 bigger than -5, yes or no? Yes. Right? ಈ ರೀತಿ ಇಷ್ಟ ತಿಳ್ಕೊಂಡಿದ್ರಿ. ಎಸ್, ಮೇಲ್ಗಡೆ ನೋಡ್ಕೊಳ್ಳಿ, 1 2 3 4 5 ಹಿಂಗೆ ಹೋಗ್ತಾ ಇರುತ್ತೆ. ಓಕೆ, ಸೊ 5 4ಕ್ಕಿಂತ ಜಾಸ್ತಿ ಇದೆ, 4 3ಕ್ಕಿಂತ ಜಾಸ್ತಿ ಇದೆ, 3 2ಕ್ಕಿಂತ ಜಾಸ್ತಿ ಇದೆ, ಇಷ್ಟೆಲ್ಲ ನಿಮ್ಗೆ ಗೊತ್ತಾಗುತ್ತೆ, ರೈಟ್? ಓಕೆ, ಸೊ ನಾನು ಒಂದು ಈಗ ರೀಡಿಂಗ್ ಡೇಟಾ ತೋರಿಸ್ತೀನಿ ನಿಮಗೆ, ಅದನ್ನು ನಾವು ಲೈವಲ್ಲಿ ಅಪ್ಲೈ ಮಾಡೋಣ ಟೆಕ್ನಿಕಲ್ ಚಾರ್ಟಲ್ಲಿ ಟ್ರೇಡಿಂಗ್ ಮಾಡಲಿಕ್ಕೆ, right? Let's see this one. Okay, ಈಗ ಇನ್ವೆಂಟ್ರಿ ಡೇಟಾ ಶೋಕಾಸ್ ಮಾಡ್ತಾ ಇದ್ದೀನಿ. ಓಕೆ, ಒಂದು ಪಾಯಿಂಟ್ ಇದೆ, ಅದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ಡೇಟಾ ಹೇಳೋದು ನಿಮಗೆ, ಯಾವ ರೀತಿ ಓದ್ತೀರಿ. ಎಕ್ಸಾಂಪಲ್ ನೋಡ್ಕೊಳ್ಳಿ ಸರ್, ಮಾರ್ಕೆಟ್ನಲ್ಲಿ ಬೇರಿಶ್ ಸಿನಾರಿಯೋ ಒಂದು ಕೊಡ್ತೀನಿ, ನಿಮಗೆ ಬುಲ್ಲಿಶ್ ಸಿನಾರಿಯೋ ಎರಡು ಕೊಡ್ತೀನಿ. Okay, see this one, bearish scenario ಒಳಗಡೆ ಏನಾಗಿದೆಪ್ಪ ಅಂದರೆ, ಸಿ ಪ್ರೀವಿಯಸ್ ನಿಮಗೆ ಇನ್ವೆಂಟ್ರಿ ಡೇಟಾ ಏನು ಬಂದಿದೆಪ್ಪ ಅಂದರೆ 80 ಬಿಲಿಯನ್ ಕ್ಯೂಬಿಕ್ ಫೀಟ್ ಏನೋ ಬಂದಿದೆ. ಓಕೆ, ಮಾರ್ಕೆಟ್ ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ದಪ್ಪ ಅಂದರೆ 70 BCF ಏನೋ ಆಗುತ್ತೆ, ಬಿಲಿಯನ್ ಕ್ಯೂಬಿಕ್ ಫೀಟ್ ಏನೋ ಜನ್ರೇಟ್ ಆಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಏನಿದೆ ಸರ್ ಎಕ್ಸ್ಪೆಕ್ಟೇಷನ್? ಓಕೆ, ಬಟ್ ಮಾರ್ಕೆಟ್ನಲ್ಲಿ ರಿಪೋರ್ಟ್ ಏನು ಬಂತಪ್ಪ ಅಂದರೆ 90 BCF ಬಂತಪ್ಪ. ತಿಳ್ಕೊಳ್ಳಿ ಸರ್, ಎಕ್ಸ್ಪೆಕ್ಟೇಷನ್ ಎಷ್ಟು ಬಂತು ಸರ್? 20 ಜಾಸ್ತಿ ಬಂತು. ಅಂದರೆ ಸಪ್ಲೈ ಜಾಸ್ತಿ ಇದೆ. ಸಪ್ಲೈ ಜಾಸ್ತಿ ಇದೆ ಅರ್ಥ ಏನು ಸರ್ ಅಂದರೆ ಡಿಮಾಂಡ್ ಅಷ್ಟೇ ಇರುತ್ತೆ. ಓಕೆ, ಡಿಮಾಂಡ್ ಅಷ್ಟೇ ಇರುತ್ತೆ, ಬಟ್ ಸಪ್ಲೈ ಜಾಸ್ತಿ ಆದರೆ ಅರ್ಥ ಏನು? ಮಾರ್ಕೆಟ್ ಬೇರಿಶ್ ಅಂತ ಅರ್ಥ, ರೈಟ್? ಅದೇ ಡೇಟಾನ ಇಲ್ಲಿ ನಾನು ಓದಿದ್ದೀನಿ. ಓಕೆ, ಇಲ್ಲಿ ಬರ್ದಿದ್ದೀನಿ higher than expected inventory increase, that is 90 BCF greater than 70 BCF, right? Okay, 20ಕ್ಕಿಂತ ಜಾಸ್ತಿ, 20 ಜಾಸ್ತಿ ಬಂತಲ್ಲ sir. So what does creates here? Supply is greater than demand, bearish pressure. Simple ಇದೆಯಾ? Right, super. ಅದನ್ನೇ ನಾವೇನು ಮಾಡ್ತೀವಿ ಯೂಶಲಿ ಕೆಲವೊಮ್ಮೆ ಈ ರೀತಿ ಓದ್ತಾ ಇರ್ತೀವಿ, ಡಾಲರ್ ಒಳಗೆ MMBTU ಒಳಗಡೆ ಬರುತ್ತೆ ಅದು. ಓಕೆ, ಸೊ ಅದನ್ನೇ ನಾವು ಬುಲಿಶ್ ಸಿನಾರಿಯೋ ಕೂಡ ನೋಡೋಣ ಸರ್. ಬುಲಿಶ್ ಸಿನಾರಿಯೋ ಒಳಗೆ ಹೆಂಗೆ ಕಾಣುತ್ತೆ? ಸೊ this one simple ಇದೆ. ಸೊ ಪ್ರೀವಿಯಸ್ ಇನ್ವೆಂಟ್ರಿ ಚೇಂಜ್ ಏನಪ್ಪ 80 BCF ಇದೆ. ಓಕೆ, ಸೊ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಏನಪ್ಪ ಅಂದರೆ 70 BCF ಬರ್ಬೋದು ಅಂತ. ಸೊ ಕಡಿಮೆ.
ಎಕ್ಸ್ಪೆಕ್ಟೇಷನ್ ಇದೆ 70 ಬರ್ಬೋದು ಅಂತೇಳಿ. ಬಟ್ ನೀವು ಎಕ್ಸ್ಪೆಕ್ಟೇಷನ್ ಮಾಡೋದಕ್ಕಿಂತನೂ ಕಮ್ಮಿ ಬಂತು. ಅರ್ಥ ಏನು ಸರ್? ಅರ್ಥ ಏನು? ಸಪ್ಲೈ ಬರುತ್ತಾ ಕಡಿಮೆ ಆಗ್ತಾ ಇದೆ. ಸೊ ಡಿಮಾಂಡ್ ಅಷ್ಟೇ ಇದೆ ಅಂತ ತಿಳ್ಕೊಳ್ಳಿ ಸರ್, ಡಿಮಾಂಡ್ ಅಷ್ಟೇ ಇದೆ ಅಂತ ತಿಳ್ಕೊಳ್ಳಿ ಸರ್. ಏನಾಯಿತು? ಸಪ್ಲೈ ನೀವು ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ 70 ಅಂತೆ, ಈಗ ಬಂದಿದೆ 50. ಈಗ ನಾನು ನೀನು ಅಂತೆಲ್ಲ ಬಡದಾಡ್ಕೊಂಡು ನ್ಯಾಚುರಲ್ ಗ್ಯಾಸ್ ತೊಗೋಬೇಕಾಗ್ತದೆ. ಸೊ ಏನಾಯ್ತು ಸರ್? ಡಿಮಾಂಡ್ ಜಾಸ್ತಿ ಆಗ್ತದೆ, ಈಗ ಪ್ರೈಸ್ ಜಾಸ್ತಿ ಆಗುತ್ತೆ. That is what we are talking here. So stronger demand ಆಗುತ್ತೆ, ಲೋವರ್ ಸಪ್ಲೈ ಇದ್ದರೆ. ಸೊ ಅದು ಕೆಲಸ ಆಗುತ್ತೆ ಮಾರ್ಕೆಟ್ನಲ್ಲಿ, it's buying level. ಅರ್ಥ ಆಗಿದೆ ಅಂತ ತಿಳ್ಕೊತೀನಿ ಈಗ. ಸೊ ಒಂದು ಸಮರಿ ಬರೋಣ ಸರ್, ಒಂದು ತಿಳ್ಕೊಳ್ಳಿ ಸರ್. ಇನ್ ಕೇಸ್ ಏನಾದರೂ increase in okay inventory says that's a bearish. Okay, ಇನ್ವೆಂಟ್ರಿನಲ್ಲಿ ಜಾಸ್ತಿ ಬರುತ್ತೆ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಅಂದರೆ ನಾವೇನು ತಿಳ್ಕೊಬೇಕು? ಬೇರಿಶ್. ಓಕೆ, ಮಾರ್ಕೆಟ್ ಕೆಳಗಡೆ ಹೋಗುತ್ತೆ, ರೈಟ್? ಓಕೆ, ಇನ್ ಕೇಸ್ ಏನಾದರೂ ಇನ್ವೆಂಟ್ರಿ ಒಳಗಡೆ ಓಕೆ ನಮ್ಮ ಎಕ್ಸ್ಪೆಕ್ಟೇಷನ್ ಕಡಿಮೆನೇ ಬಂತು ಸರ್ ಇನ್ವೆಂಟ್ರಿ, ಆವಾಗ ಏನಾಗುತ್ತೆ? ಮಾರ್ಕೆಟ್ ಬುಲ್ಲಿಶ್ ಹೋಗುತ್ತೆ ಅಥವಾ ಪಾಸಿಟಿವ್ ಆಗುತ್ತೆ ಅನ್ನೋ ಡೇಟಾ ಇದೆ. ಓಕೆ, ಇದರ ಬಗ್ಗೆ ನಾನೇನು ಮಾಡ್ತೀನಿ, ಸಿಂಪಲ್ ಒಂದು ಎಕ್ಸಾಂಪಲ್ ಶೋಕಾಸ್ ಕೂಡ ಮಾಡ್ತೀನಿ. ಅದ್ರ ಜೊತೆಗೆ ಇನ್ವೆಂಟ್ರಿ ಡೇಟಾ ಕೂಡ ಲೈವಲ್ಲಿ ಓದ್ತೀವಿ. ಓಕೆ, ಅದನ್ನು ನೋಡೋಕೊಳ್ಳಿ ಸರ್ ಯಾವ ರೀತಿ ಓದ್ಕೊಳ್ಳಿ ಅಂತೀರಿ. So first of first how to trade a natural gas. Number 1, ಇವೆಲ್ಲ ಪಾಯಿಂಟ್ಸ್ನ ನೀವು ತಲೆಯಲ್ಲಿ ಇಟ್ಕೊಳ್ತೀರಿ. First of all first inventory ಡೇಟಾನ ನೀವು ಟ್ರ್ಯಾಕ್ ಮಾಡ್ತೀರಿ. ಓಕೆ, ನಿಮಗೆ ಇದು ಎಕನಾಮಿಕ್ ಡೇಟಾ ಒಳಗಡೆ ಬರುತ್ತೆ ಅಥವಾ investing.com ಹೋಗಿ ಅದನ್ನು ಚೆಕ್ಔಟ್ ಮಾಡ್ಬೋದು ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ಎಲ್ಲಿ ಅಂತೀರಿ. And check out the monitor and weather condition of the US. Okay, US weather conditions watch ಮಾಡ್ತಾರೆ because major drilling ಏರಿಯಾಗಳು ಅಲ್ಲೇ ಸಿಗುತ್ತೆ. ಆ್ಯಂಡ್ ಮೋರ್ ಓವರ್ ಆಲ್ ಅಲ್ಲಿ ಒಂದು major even you can see ಈ US area ಏನಿದೆ, ರಷ್ಯಾ ಏರಿಯಾ ಇದೆ sir, most of the glacier area ಇರುತ್ತೆ. ಸೊ ಯಾವ ರೀತಿ ಅವರು ಅದನ್ನು ಔಟ್ಪುಟ್ ತೆಗಿತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. Okay, and more all next ಇನ್ನೊಂದೇನಪ್ಪ ಅಂದರೆ you can see weather conditions ಹೆಚ್ಚು ಕಡಿಮೆ ಆಗೋದ್ರಿಂದ ಏನಾಗುತ್ತೆ, ಮಾರ್ಕೆಟ್ನಲ್ಲಿ ಪ್ರೈಸ್ ಫ್ಲಕ್ಚುಯೇಟ್ ಆಗುತ್ತೆ. And economic health of the US also important ಅನ್ನೋದು ಪಾಯಿಂಟ್ ಇಲ್ಲಿ ಹೇಳ್ತಾ ಇದ್ದೇನೆ. So stronger economy, stronger demand of the natural gas. Yes or no? ಇಲ್ಲ ಮಾರ್ಕೆಟ್ನಲ್ಲಿ ವೀಕರ್, then market vice versa. ಇದನ್ನೇ ಕೂಡ ಕಂಪ್ಲೀಟ್ಲಿ ಕನ್ನಡದಲ್ಲಿ ಕೂಡ ಕೊಟ್ಟಿದ್ದೀನಿ, ಹಾಕಿದ್ದೀನಿ, ಪ್ಲೀಸ್ ಇದನ್ನು ಓದ್ಕೊಳ್ತೀರಿ. Okay fine. Okay, inventory data ಹಿಂಗೆ ಬಂದಿದೆ ಸರ್, ಹಿಂಗೆ ಬರುತ್ತೆ, ಯಾವ ರೀತಿ ಓದೋದು ಸರ್ ಇದನ್ನು? ಅದಕ್ಕೆ ಸರ್ ನಿಮಗೆ ಫಸ್ಟಿಗೆ ನಾನು ಒಂದು ಟೇಬಲ್ ಶೋಕಾಸ್ ಮಾಡಿದ್ದು. ಓಕೆ ಸರ್, ಸಿಂಪಲ್ ಇದೆ, +5, okay, +4, +3 and +2 and +1, okay, -0, okay, and okay 1 second, -1, -2, -3 ಅಂತ ಹಾಕೋತೀರಿ. ಓಕೆ, ಸಿಂಪಲ್ ಆಗಿದೆ, ಒಂದು ಪಾಯಿಂಟ್ನ ತಿಳ್ಕೊತೀರಿ. ಓಕೆ, ಇಲ್ಲೇನಿದೆ ಸರ್ ಫೋರ್ಕಾಸ್ಟ್ ಎಷ್ಟಿದೆ? 49 ಬಂದಿದೆ ಎಷ್ಟು? 40. ಅರ್ಥ ಆಯ್ತು ಅಂತ ತಿಳ್ಕೊತೀರಿ. ಎಕ್ಸ್ಪೆಕ್ಟೇಷನ್ ಇತ್ತು 49 ಬಿಲಿಯನ್ ಅಥವಾ ಬ್ಯಾರಲ್ಲು ಏನೋ ಏನೋ ತಿಳ್ಕೊಳ್ಳಿ ಸರ್, ಬಿ. ಓಕೆ, 49 ಎಕ್ಸ್ಪೆಕ್ಟೇಷನ್ ಇದೆ. ಸೊ 40 ಬಂತು. ಎಕ್ಸ್ಪೆಕ್ಟೇಷನ್ ಅಂತ ಕಮ್ಮಿ ಬಂತ ಜಾಸ್ತಿ ಬಂತ? ಕಮ್ಮಿ ಬಂತು. ಅರ್ಥ ಏನು? ಡಿಮಾಂಡು, ರೈಟ್? ಅದೇ ರೀತಿ ಇಲ್ಲಿ ಡೇಟಾ ಇದೆ.
ಓಕೆ, ಕೆಲವೊಂದು ಇಂಪಾರ್ಟೆಂಟ್ ಡೇಟಾಗಳನ್ನ ಓದೋಣ, ಸಿಂಪಲ್ ಇದೆ ನೋಡ್ಕೊಳ್ರಿ. ಸೊ ಈ what is that important data ಇಲ್ಲಿ ನೋಡ್ಕೊಳ್ಳಿ ಸರ್. ಪ್ರತಿ ಸಲ ಏನಾಗಿದೆಲ್ಲ ಅದನ್ನು ಒಂದು ಲಿಸ್ಟ್ ಔಟ್ ಮಾಡಿದ್ದೀನಿ. ಸಿ, ಯಾವಾಗ ಯಾವಾಗ ಬುಲಿಶ್ ಆಗುತ್ತೆ, ಯಾವಾಗ ಬೇರಿಶ್ ಆಗುತ್ತೆ ಅನ್ನೋ ಡೇಟಾಗಳನ್ನ ಲಿಸ್ಟ್ ಔಟ್ ಮಾಡಿದ್ದೀನಿ. You can see that one, very easy ಇದೆ ನೋಡ್ಕೊಳ್ಳಿ ಸರ್. ಯಾವಾಗ ಬುಲಿಶ್ ಇದೆ, ಯಾವಾಗ ಬುಲಿಶ್ ಇದೆ, ಯಾವಾಗ ಬುಲಿಶ್ ಇದೆ, ಯಾವಾಗ ನ್ಯೂಟ್ರಲ್ ಇದೆ. ಸೊ ನ್ಯೂಟ್ರಲ್ ಅಂತ ಯಾಕೆ ಅಂದಿದ್ದೀನಿ, ಸಿಂಪಲ್ ತಿಳ್ಕೊಳ್ಳಿ ಸರ್. ಎಕ್ಸ್ಪೆಕ್ಟೇಷನ್ ಇದೆ ಸರ್ 33, ಬಂದಿದೆಷ್ಟು 35, ಹಾರ್ಡ್ಲಿ +2 ಸರ್. ಭಾಳ ದೊಡ್ಡ ಡಿಫ್ರೆನ್ಸ್ ಏನಿಲ್ಲ. ಸೊ ಅದಕ್ಕೋಸ್ಕರ ನ್ಯೂಟ್ರಲ್ ಅಂದಿದ್ದೀನಿ. Okay, and see this one, ಇಲ್ಲಿ ಬೇರಿಶ್ ಅಂತ ಹಾಕಿದ್ದೀವಿ. ಓಕೆ, because expectation 26 BCF ಇದೆ, ಬಂದಿದ್ದೆಷ್ಟು ಜಾಸ್ತಿ, ನಿಮಗೆ ಹತ್ರ ರಿಸರ್ವ್ ಜಾಸ್ತಿ ಇದೆ. So bearish market. Okay, ಇಲ್ಲಿ ಏನು ಮಾಡಿ ಸರ್, ಬುಲಿಶ್ ಇದೆ. ಯಾಕೆ? ನಿಮ್ಮ ಎಕ್ಸ್ಪೆಕ್ಟೇಷನ್ ಇದೆ 43 BCF, but ಬಂದಿದ್ದು ಆಲ್ಮೋಸ್ಟ್ -6 BCF. ಅರ್ಥ ಏನು? ಮಾರ್ಕೆಟ್ನಲ್ಲಿ withdrawal instead of forecast of injection, stronger demand or supply. Okay, ಅಂದರೆ low supply. Okay, so lesser than expected. Okay, ಇಲ್ಲಿ ಕೂಡ ಓದ್ಕೋತ ಹೋಗ್ರಿ. 22 BCF ಇದೆ, ನ್ಯೂಟ್ರಲ್ ಸರ್. 1-2 ರೂಪಾಯಿ ನೀವು ನ್ಯೂಟ್ರಲ್. ಇಲ್ಲಿ ನೋಡ್ಕೊಂಡ್ರೆ ನ್ಯೂಟ್ರಲ್, ಇಲ್ಲಿ ಬುಲ್ಲಿಶ್. ಸೊ ಈ ರೀತಿ ನೀವು ಇನ್ವೆಂಟರಿ ಡೇಟಾ ಓದ್ಕೋತೀರಿ. ಒಂದು ಎಕ್ಸಾಂಪಲ್ ನೀಟಾಗಿರೋದು ಎಕ್ಸಾಂಪಲ್ ಕೊಡ್ತೀನಿ, ನೋಡ್ಕೋತೀರಿ. See this one. Okay, example ನೋಡ್ಕೊಳ್ಳಿ ಸರ್. ಇದು ಡೇಟಾ ಏನು ಬಂದು ಸೆಪ್ಟೆಂಬರ್ 12ಕ್ಕೆ ಬಂದಿದೆ, 8 ಗಂಟೆ ಟೈಮಿಂಗು. ಅದಕ್ಕಿಂತ ಮುಂಚೆ ಮಾರ್ಕೆಟ್ ಏನು ಮಾಡ್ತಾ ಇತ್ತು ಸರ್ ತಿಳ್ಕೊಳ್ಳಿ. ಮಾರ್ಕೆಟಲ್ಲಿ ಆಲ್ಮೋಸ್ಟ್ ನೆಗೆಟಿವ್ ಇತ್ತು ಅಥವಾ ಸೈಡ್ವೇಸ್ ಪ್ರೈಸ್ ಆಕ್ಷನ್ ಮಾಡ್ತಾ ಕೂತ್ಕೊಂಡಿದೆ, ರೈಟ್? ಸೊ ನೋಡ್ಕೊಳ್ಳಿ ಸರ್, 8 ಗಂಟೆ ಎಕ್ಸಾಕ್ಟ್ಲಿ ಮಾರ್ಕೆಟ್ ಡೇಟಾ ಬಂದಿದೆ, ಸೆಪ್ಟೆಂಬರ್ 12 ಥರ್ಸ್ಡೇ. ಓಕೆ, ಏನು ಬಂತಾರೆ, ಲೆಸ್ ದ್ಯಾನ್ ಎಕ್ಸ್ಪೆಕ್ಟೆಡ್ ಬಂತು. ಮಾರ್ಕೆಟ್ ಏನಾಯ್ತು, breakout completely, right? So data ಏನು ಬಂದಿದೆ ಸೊ ನೋಡ್ಕೊಳ್ಳಿ ಸರ್, ಅದು ಕೂಡ ಡೇಟಾ ನೋಡ್ಕೊಳ್ಳಿ. September 12, 49 BCF, okay, 40 BCF. ಅರ್ಥ ಏನು? ಮಾರ್ಕೆಟಲ್ಲಿ ಎಕ್ಸ್ಪೆಕ್ಟೇಷನ್ಗಿಂತ ಕಡಿಮೆ ಇದೆ ರಿಸರ್ವ್ಸ್, ಅರ್ಥ ಡಿಮಾಂಡ್ ಜಾಸ್ತಿ ಬರುವುದು, ಮಾರ್ಕೆಟ್ ಮೇಲ್ಗಡೆ ಹೋಗಿದೆ, ಸಿಂಪಲ್ ಇದೆ. ಅದರ ಜೊತೆಗೆ ಕೆಲವೊಂದು ಇಂಪಾರ್ಟೆಂಟ್ ಡೇಟಾ ಕೂಡ ಆ್ಯಡ್ ಮಾಡ್ತೀರಿ. ಸೊ ಕೆಲವೊಮ್ಮೆ ಏನಾಗುತ್ತಪ್ಪ, economic data of other data like supply demand ಜೊತೆನೂ ಚೆಕ್ ಮಾಡ್ಕೋತೀರಿ, ಲೈಕ್ ಈವನ್ ಸಪೋರ್ಟ್ ರೆಸಿಸ್ಟೆನ್ಸ್ ಕೂಡ ಮಾರ್ಕ್ ಮಾಡ್ಕೊಳ್ಳಿ. ಕೆಲವೊಂದು ಸಿಚುವೇಷನಲ್ಲಿ ಇದು ತಪ್ಪು ಕೂಡ ಆಗ್ಬೋದು, ರೈಟ್? ಸೊ ಬಟ್ ಇನ್ವೆಂಟ್ರಿ ಡೇಟಾನ ಇದೇ ರೀತಿ ಓದ್ಕೋತೀರಿ. ಸೊ ನೋಡೋಣ ಸರ್, ಒಂದು ಇಂಪಾರ್ಟೆಂಟ್ ಟೆಕ್ನಿಕ್ ಹೇಳ್ಕೊಡ್ತೀನಿ, ನೀವು ಯಾವ ರೀತಿ ಇದನ್ನು ಈಸಿಲಿ ಕ್ಯಾಚಪ್ ಮಾಡ್ಬೋದು ಈವನ್ ಇನ್ವೆಂಟ್ರಿ ಡೇಟಾ ಹೆಚ್ಚು ಕಡಿಮೆ ಇದ್ದರೂ ಕೂಡ. ಸೊ ಅದ್ರ ಜೊತೆಗೆ ಫಸ್ಟ್ ಆಫ್ ಆಲ್ ಒಂದು ತಿಳ್ಕೊಳ್ಳಿ ಸರ್, ಇದರೊಳಗಡೆ ನಾವು ಮೆಗಾ ಲಾಟಲ್ಲೂ ಟ್ರೇಡ್ ಮಾಡ್ಬೋದು, ಮಿನಿ ಲಾಟಲ್ಲೂ ಟ್ರೇಡ್ ಮಾಡ್ಬೋದು. ರಿಪೀಟಿಂಗ್ here, mega ಲಾಟಲ್ಲೂ ಟ್ರೇಡ್ ಮಾಡ್ಬೋದು, ಮಿನಿ ಲಾಟಲ್ಲೂ ಟ್ರೇಡ್ ಮಾಡ್ಬೋದು. ಸೊ ಮೆಗಾ ಲಾಟಲ್ಲಿ ಸೈಜ್ ಎಷ್ಟಿದೆಪ್ಪ ಅಂದರೆ 1250 MMBTU. Okay, tick size 0.10 ಅದ. ಓಕೆ, ಆ್ಯಂಡ್ ನೋಡ್ಕೊಳ್ಳಿ ಸರ್, ಪ್ರತಿ ಸಲ ಮಾರ್ಕೆಟ್ ಒಂದು ಪಾಯಿಂಟ್ ಏನಾದರೂ 0.1 ಚೇಂಜ್ ಆದರೆ 125 ರೂಪಾಯಿ ನಿಮ್ಮ ಅಕೌಂಟಿಗೆ ಬಿತ್ತಂತ.
1 ರೂಪಾಯಿ ಚೇಂಜ್ ಆದರೆ 1250. ಯೂಶ್ವಲಿ ನಿಮಗೆ ಹಾರ್ಡ್ಲಿ 2, 2.5 ಪಾಯಿಂಟ್ಸ್ಗಳು ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ ನ್ಯಾಚುರಲ್ ಗ್ಯಾಸ್ ಒಳಗೆ ಮೊಮೆಂಟಮ್. ಎಕ್ಸೆಪ್ಟ್ ಯಾವಾಗಾದ್ರೂ ಒಂದು ಚೆನ್ನಾಗಿರೋ ನ್ಯೂಸ್ ಬಂದರೆ ಒಂದು 8-10 ರೂಪಾಯಿ ಕೂಡ ಆಗ್ತಾ ಇರುತ್ತೆ. ಓಕೆ, ನಿಮಗೆ ಲಾಜಿಕಲಿ ಥಿಂಕ್ ಮಾಡಿ ಸರ್, 1250 ಲಾಟ್ ಸೈಜ್ ಇದೆ, 217 ನ್ಯಾಚುರಲ್ ಗ್ಯಾಸ್ ಪ್ರೈಸ್ ಇದೆ ಸದ್ಯದ ಮಟ್ಟಿಗೆ. ಸೊ ಟೋಟಲಿ ನಿಮಗೆ ಬೇಕಾಗಿರೋದು ಎಷ್ಟಪ್ಪ? 2,71,625. ಬಟ್ ನಿಮಗೆ ಮಾರ್ಕೆಟ್ನಲ್ಲಿ ಒಂದು ನಾರ್ಮಲ್ ಮಾರ್ಜಿನ್ ಖರೀದಿ ಮಾಡಬೇಕು, ಒಂದು ಲಾಟ್ ಖರೀದಿ ಮಾಡಿಕೊಂಡು ತಗೊಂಡೋಗ್ಬೇಕಂದ್ರೆ you need only 15% margin. So up to 40-45 thousand ಇದ್ದರೆ ಒಂದು ಲಾಟ್ ನೀವು ಬೈ ಮಾಡಬಹುದು, ಸೆಲ್ ಕೂಡ ಮಾಡಿ ಕ್ಯಾರಿ ಮಾಡ್ಬೋದು. So if you are bullish, you can buy and carry. If you are bearish, you can sell and carry. So ನಿಮ್ಗೆ ಎಷ್ಟು ದುಡ್ಡು ಬೇಕಾಗತ್ತಂತ ಗೊತ್ತಾಯ್ತು ಈಗ. ಸೊ ಇಷ್ಟಲ್ಲ ಸರ್ ಬೇಕಾಗಿದ್ದು ಇಷ್ಟು. 45ರಿಂದ 50,000 ಇದ್ದರೆ ಒಂದು ಲಾಟಲ್ಲಿ ಟ್ರೇಡ್ ಮಾಡ್ಬೋದು. ಇದು ಮೆಗಾ ಲಾಟಲ್ಲಿ, ಅಂದರೆ ದೊಡ್ಡ ಲಾಟ್. ಸೊ ಈಗ ಸ್ವಲ್ಪ ಇಂಪಾರ್ಟೆಂಟ್ ಸಿನಾರಿಯೋ ಚೇಂಜ್ ಆಗಿದೆ, ಮಿನಿ ಲಾಟ್ ಕೂಡ ಇಂಟ್ರೊಡಕ್ಷನ್ ಮಾಡಿದ್ದಾರೆ. ಸೊ ಮಿನಿ ಲಾಟ್ ಇಂಟ್ರೊಡಕ್ಷನ್ ಮಾಡಿದ್ದಾರೆ. ಅದರ ಪ್ರಕಾರ ನೀವೀಗ ಮ್ಯಾಕ್ಸಿಮಮ್ ನಿಮಗೆ ಒಂದು 10ರಿಂದ 11,000 ಇದ್ರೂ ಕೂಡ ಒಂದು ಲಾಟಲ್ಲಿ ಟ್ರೇಡ್ ಮಾಡ್ಬೋದು. ಅದು ಒಂದು mini lot. Okay, one mini ಲಾಟಲ್ಲಿ trade ಮಾಡ್ಬೋದು. ನ್ಯಾಟ್ ಗ್ಯಾಸ್ ಮಿನಿ ಅಂತೀವಿ ಅದಕ್ಕೆ. ಏನಂತೀವಿ sir? Nat gas mini. Okay, ಇದನ್ನ ನೀವು ಕ್ಲಿಕ್ ಮಾಡಿದ್ರೆ ಈಸಿಲಿ ಸಿಗುತ್ತೆ. ಸೊ ಆಪ್ಷನಲ್ಲಿ ಟ್ರೇಡ್ ಮಾಡೋದು, yes sir, you can also trade in options also. They have introduce in nat gas mini options also, natural gas options also. Okay, ಅವು ಕೂಡ ಲಿಕ್ವಿಡ್ ಇರುತ್ತೆ. Let me show that easily now for you. And anyway, market timing ನೋಡ್ಕೊಳ್ಳಿ sir, Monday to Friday 9 AM to 11:30, ಅಥವಾ ಕೆಲವೊಮ್ಮೆ US day light ಅಡ್ಜಸ್ಟ್ಮೆಂಟ್ಗೋಸ್ಕರ 11:55 PM ಕೂಡ ಹೋಗಿರುತ್ತೆ. ಓಕೆ, ಸೊ ಬ್ರಾಡರ್ ರೇಂಜ್ ಇದೆ. ಆಫೀಸ್ ಗೋವರ್ಸ್ ಕೂಡ ಆರಾಮಾಗಿ ಕುತ್ಕೊಂಡು ಏನಂತು ಎಂತ ಆಯಿತು ಅಂತ ನೋಡಿಕೊಂಡು ಚೆಕ್ಔಟ್ ಮಾಡಿ. ಯೂಶುವಲ್ ಲಿಕ್ವಿಡಿಟಿ ಕೂಡ ಹೆವಿಯಾಗಿ ನಿಮ್ಗೆ ಕಾಣೋದು after 5 PM only. Let start with this chart. Okay, ಚಾರ್ಟಿಗೆ ಬಂದಿದ್ದೀವಿ ಸರ್. ನಾವೇನು ಮಾಡಿದ್ವಿ? ಸಿಂಪಲ್, ಈಗ ಒಂದು ಕೆಲಸ ಮಾಡೋಣ, ನ್ಯಾಚುರಲ್ ಗ್ಯಾಸ್ ಅಂತ ಟೈಪ್ ಮಾಡೋಣ. Natural gas. Okay, so ನಿಮಗೆ ಕಾಂಟ್ರಾಕ್ಟ್ ಕಾಣ್ತಾ ಇದೆ, September, October, November, December, January, February. See how many year, 1, 2, 3, 4, 5, 6, 6 ತಿಂಗಳ ಡೇಟಾ ಸಿಗ್ತಾ ಇದೆ ಅಡ್ವಾನ್ಸ್ ಆಗಿ ನಿಮಗೆ, ರೈಟ್? ಯಾವ್ದು ಬೇಕಾದ್ರೂ ನೀವು ಚಾಯ್ಸ್ ಮಾಡ್ಬೋದು. ಬಟ್ ಪ್ರೆಸೆಂಟ್ಲಿ ನಿಮಗೆ ಲಿಕ್ವಿಡಿಟಿ ಚೆನ್ನಾಗಿರ್ಬೇಕಪ್ಪ ಅಂದ್ರೆ ಏನು ಮಾಡೋದು ಸರ್? ಪ್ರೆಸೆಂಟ್ಲಿ ವೀಕ್ಲಿ ಯೂಸ್ ಮಾಡ್ತೀರಿ. ಓಕೆ, ಪ್ರೆಸೆಂಟ್ ಮಂತ್ಲಿ ಯೂಸ್ ಮಾಡ್ತೀರಿ. Yes, you can see market continuous rally ಆಗಿದೆ. ಓಕೆ, 19 ತಾರೀಕು ಒಂದು ಡೇಟಾ ಬಂದಿದೆ. ಓಕೆ, ಅದನ್ನು ನೀವು ಓದ್ಕೋತೀರಿ. Let's see option chain. Option chain ಪ್ರಕಾರ ನೋಡ್ಕೊಳ್ಳಿ ಸರ್, ಮಾರ್ಕೆಟ್ನಲ್ಲಿ ಇಲ್ಲಿ ಓಪನ್ ಇಂಟ್ರೆಸ್ಟ್ ಇದೆ, ಅನಾಲಿಸ್ ಇದೆ, ಯಾವ ಪ್ರೈಸ್ ಅಂತಿದೆ. ಓಕೆ, ಒಂದು ಪರ್ಚೇಸ್ ಮಾಡಬೇಕಾದ್ರೆ ಎಷ್ಟು ಖರ್ಚು ಬೀಳುತ್ತೆ ಅನ್ನೋದು ಕೂಡ ಡೇಟಾ ಸಿಗುತ್ತೆ. ಸೊ ಇದು ಮೆಗಾ ಲಾಟಲ್ಲಿದೆ, 1.80. Okay, 1.80 into 1250. So logically ತಿಳ್ಕೊಳ್ಳಿ ಸರ್, 2 ರೂಪಾಯಿ ಅಂದರೆ ಎಷ್ಟು ಬೀಳ್ಬೋದು? ಒಂದು 2,500ರಿಂದ 5,000 ಬೀಳ್ಬೋದು ಒಂದು ಲಾಟಿಗೆ, ಮೆಗಾ ಲಾಟಲ್ಲಿ ಒಂದು ಆಪ್ಷನ್ ಟ್ರೇಡ್ ಮಾಡೋಕ್ಕೆ. ಸೊ ಇಲ್ಲ ಸರ್, ನಾನು not gas mini ಒಳಗಡೆ ಮಾಡ್ತೀರಪ್ಪ ಅಂದ್ರೆ why not, you can go nat gas mini ಅಂತಿದೆ, ಕ್ಲಿಕ್ ಅವ್ರದ್ದು ಮಿನಿ ಅಂತ ಕ್ಲಿಕ್ ಮಾಡಿದ್ರೆ ಅದು ಕೂಡ ಸಿಗುತ್ತೆ. ಆಲ್ಮೋಸ್ಟ್ ಸೇಮ್ ಪ್ರೈಸಲ್ಲೇ ಇರುತ್ತೆ. ಆಪ್ಷನ್ ಚೈನ್ ಹೋಗ್ತೀರಿ, ಇಲ್ಲಿ ಏನು ಬರುತ್ತೆ ಸಿಂಪಲ್, ನೀವು ಅದೇ 205 ಕಾಲ್ ತೊಗೊಳ್ತೀನಪ್ಪ ಅಂದರೆ 1.60 ಸಿಂಪಲ್ ಇಂಟು 125 ಹಾಕ್ಕೊಳ್ರಿ, ಎಷ್ಟು ಬರುತ್ತೆ ಅಷ್ಟು ಪೇ ಮಾಡ್ತಾ ಇರ್ತೀರ ಅಷ್ಟೇ, ಸಿಂಪಲ್. ಓಕೆ, 2, 3, 4 ಲಾಟ್ ನೋಡಿ ತೊಗೋಬೋದು, ಬಟ್ ಪ್ರೊವೈಡೆಡ್ ಲಿಕ್ವಿಡಿಟಿ ಕೂಡ ಅಬ್ಸರ್ವ್ ಮಾಡ್ಕೊಳ್ಳಿ ಸರ್, because ಕೆಲವೊಮ್ಮೆ ಮಾರ್ಕೆಟ್ನಲ್ಲಿ ಡೆಪ್ತ್ ಕೂಡ ಚೆಕ್ ಮಾಡಿ ಟ್ರೇಡ್ ಮಾಡ್ಕೋಬೇಕು. Because ಯಾವ ಪ್ರೈಸಲ್ಲಿ ಬೈ ಮಾಡ್ತಿದ್ದಾರೆ ಸೆಲ್ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಇದೆ. Because tick size 10 0.10 ಇರೋದ್ರಿಂದ ಕೆಲವೊಂದು ನೀವು ಹೆಚ್ಚು ಕಮ್ಮಿ ತೊಗೊಂಡ್ರೆ, see this one difference 4.2 4.60, 40 ಪೈಸೆ ಅಂದ್ರೂ ಕಮ್ಮಿ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ಸೊ 20 ಪೈಸೆ ಅಂದ್ರೂ ಕಮ್ಮಿ ಅಲ್ಲ, ಅರ್ಥ ಮಾಡ್ಕೊಳ್ಳಿ. Because mega ನೀವು ಬಹಳ ದೊಡ್ಡ ಕ್ವಾಂಟಿಟಿ ತೊಗೊಳ್ತೀರ ಅಂದರೆ ಡಿಫ್ರೆನ್ಸ್ ನಿಮಗೆ ಬಹಳ ದೊಡ್ಡದು ಬರುತ್ತೆ, ಡ್ರಾಡೌನ್ ಜಾಸ್ತಿ ಇರುತ್ತೆ. So be understanding in that one. Okay, so let us start with you showing some technical things. Okay, ಕೆಲವೊಂದು ಟೆಕ್ನಿಕಲ್ ಥಿಂಗ್ ತೋರಿಸ್ತೀನಿ, ಅದ್ರ ಜೊತೆಗೆ ಇನ್ವೆಂಟ್ರಿ ಡೇಟಾನು ಕೂಡ ಶೋಕಾಸ್ ಮಾಡ್ತೀನಿ. ಸೊ ನಿಮ್ಗೊಂದು ಈಸಿ ಫಂಡ ಹೇಳ್ಕೊಡ್ತೀನಿ ನ್ಯಾಚುರಲ್ ಗ್ಯಾಸ್ ಒಳಗಡೆ. ಇದನ್ನು ನಾನು ಟೆಕ್ನಿಕಲ್ ರೆಸಿಸ್ಟೆನ್ಸ್, ಓಕೆ, ಟೆಕ್ನಿಕಲ್ ಲೆವೆಲಿಂದ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತೀರ ಅನ್ನೋದು ನಿಮ್ಗೆ ಬಿಟ್ಟಿದ್ದು. But I use simple, okay, ಒಂದು ಇಂಡಿಕೇಟರ್ ಯೂಸ್ ಮಾಡ್ತೀನಿ ಅಂತ ಹೇಳ್ಕೊಳ್ಳಿ ಸರ್. ಇಂಡಿಕೇಟರ್ ಅಂದರೂ ಕೂಡ ತಪ್ಪಿಲ್ಲ, because it will help you lot of time, because market momentum slow ಆಗುತ್ತೆ. Okay, RSI indicator, see this RSI. Okay, ಇದು ಕೂಡ ವಾಲ್ಯೂಮ್ ಮೇಲೆ ಡಿಪೆಂಡ್ ಆಗುತ್ತೆ ಕಂಪ್ಲೀಟ್ಲಿ. ಓಕೆ, ಟೆಕ್ನಿಕಲಿ ಯೂಸ್ ಮಾಡ್ತಿದ್ವಿ, ಯಾವುದೇ ರೀತಿ ಡಿಫಾಲ್ಟ್ ಸೆಟ್ಟಿಂಗ್ಸ್ನ ಚೇಂಜ್ ಮಾಡೋದು ಬೇಡ. ಸಿಂಪ್ಲಿ ಏನು ಮಾಡ್ತೀವಿ, ಇಂಡಿಕೇಟರ್ಸ್ ಹೋಗ್ತೀರಿ, ರೇಟ್ ಸ್ಟ್ರೆಂಗ್ತ್ ಇಂಡೆಕ್ಸ್ ಅಂತ ಹಾಕಿದ್ರೆ ಇದು ಬರುತ್ತೆ. ಸೊ ಕಲರ್ ಚೇಂಜ್ ಮಾಡ್ಕೊಂಡಿದ್ದೀನಿ, ಇಲ್ಲಿ ಮೇಲ್ಗಡೆ ಒಂದು ಮೂವಿಂಗ್ ಎವರೇಜ್ ಹೋಗಿದೆ, RSI based moving average, ಅದನ್ನು ಕಲರ್ ಏನು ಮಾಡಿದ್ದೀನಿ, ರೆಡ್ ಕಲರ್ ಮಾಡಿದ್ದೀನಿ. ಸಿಂಪಲ್ ಇದೆ, ಏನು ಚೇಂಜಸ್ ಇಲ್ಲ. 15 ಮಿನಿಟ್ಸ್ ಚಾರ್ಟ್ ಯೂಸ್ ಮಾಡ್ತಿದ್ದೀನಿ. ಓಕೆ, ಸೊ ಯಾವ ರೀತಿ ಯೂಸ್ ಮಾಡ್ತೀರಿ, ಸಿಂಪಲ್ ಆಗಿದೆ, technical resistance and point of view. Okay, ನಾನೇನು ಮಾಡ್ತೀನಪ್ಪ ಅಂದರೆ ಇನ್ವೆಂಟ್ರಿ ಡೇಟಾ ಜೊತೆ ಜೊತೆಗೆ ಮೊನ್ನೆ ಏನೇನಾಗಿತ್ತು ನೋಡ್ಕೋತೀರಿ ಸರ್. 8 ಗಂಟೆಗೆ ಡೇಟಾ ಬಂದಿದೆ. ಓಕೆ, 8 ಗಂಟೆಗೆ ಡೇಟಾ ಬಂದಿದೆ, 19 ತಾರೀಕಿಗೆ 8 ಗಂಟೆ ಡೇಟಾ ಬಂದಿದೆ. ಮಾರ್ಕೆಟ್ ಏನಾಗಿದೆ, ಅಪ್ಸ್ ಆ್ಯಂಡ್ ಡೌನ್ಸ್ ಕ್ರಿಯೇಟ್ ಆಗಿದೆ. ಸೊ ಮಾರ್ಕೆಟ್ ಮೇಜರ್ ಸಪೋರ್ಟಲ್ಲಿ ಕೂಡ ಇದೆ. ಆ್ಯಂಡ್ ಇಂಪಾರ್ಟೆಂಟ್ ಆಗಿ ಇಲ್ಲಿ ನೋಡ್ಕೋಬಹುದು, RSI ನಿಮ್ಗೆ ಗೊತ್ತಿದೆ usually. Okay, 70s over bought, 30s over sold, right? Okay, so market ಏನಿತ್ತು, ಓವರ್ ಸೋಲ್ಡ್ ರೀಸನಲ್ಲಿ ಇತ್ತು. ಓಕೆ, ಅದೇನಾಗ್ತಾ ಇತ್ತು ಸರ್, ಇಲ್ಲಿಂದ ಕ್ರಾಸ್ ಆಗಿ ಮೇಲ್ಗಡೆ ಹೋಗ್ತಾ ಇದೆ. ಆ್ಯಂಡ್ ಮೂವಿಂಗ್ ಅವರೇಜ್ ಏನು ಮಾಡಿತ್ತು ಸರ್, ಓಕೆ, ಅದನ್ನ ಮಾರ್ಕೆಟ್ ಕ್ಲೋಸ್ ಆಗಿ ಕ್ರಾಸ್ ಮಾಡ್ತಾ ಇದೆ. ಅರ್ಥ ಮಾಡ್ಕೊಳ್ಳಿ ಸರ್, ಸಿಂಪಲ್ ಇದೆ. ಓಕೆ, ಮೂವಿಂಗ್ ಅವರೇಜ್ನ ಮಾರ್ಕೆಟ್ ಏನಾಗಿದೆ, RSI cross ಮಾಡಿ ಮೇಲ್ಗಡೆ ಹೋಗಿದೆ. So this is a point where the entry was happening. Easy ಇದೆ ಅನಿಸ್ತಾ ಇದೆ, ಸೂಪರ್. ಓಕೆ, ಅಪ್ಪರ್ ಸೈಡಲ್ಲಿ ಇದ್ದಾಗೂ ಹಂಗೆ ಥಿಂಕ್ ಮಾಡ್ಬೋದು, why not? See this one, market ಮೇಲ್ಗಡೆಯಿಂದ ಕೆಳಗಡೆ ಬೀಳ್ತಾ ಇದೆ, ಎಂ ಪ್ಯಾಟರ್ನ್ ನಿಮ್ಗೆ ಕಾಣ್ತಾ ಇದೆ, ಎವ್ರಿಬಡಿ ಲುಕಿಂಗ್ here, super. ಆಗ ನೀವೇನು ಮಾಡೋದು, ಸಿಂಪಲ್ ಮೂವಿಂಗ್ ಎವರೇಜ್, ಓಕೆ, ನಾ RSI ಮೇಲ್ಗಡೆಯಿಂದ ಕ್ರಾಸ್ ಮಾಡ್ತಾ ಇದೆ. So this is break point, you can take entry. Yes, ಚೆನ್ನಾಗಿದೆಯಾ, ಈಸಿ. ಓಕೆ, ಕೆಲವು ನೋಡ್ಕೊಳ್ಳಿ, ಇಲ್ಲಿಂದ ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇತ್ತು. ಓಕೆ, ಇಲ್ಲಿ ಸಪೋರ್ಟ್ ಇದೆ ಅರ್ಲಿಯರ್, ಇಲ್ಲಿ ನೋಡ್ಕೋಬೋದು ಸಪೋರ್ಟ್ ಇದೆ, ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇದೆ, RSI ಕೆಳಗಡೆಯಿಂದ ಮೂವಿಂಗ್ ಎವರೇಜ್ ದಾಟ್ತಾ ಇದೆ. So market move.
Right? So ಇದೇ ರೀತಿ ಮೋಸ್ಟ್ ಆಫ್ ಟೈಮ್ ನೋಡ್ಕೊಳ್ಳಿ sir, this is where market was breaking. Okay, RSI ಏನಾಗ್ತಾ ಇದೆ, ಕೆಳಗಡೆ ದಾಟ್ತಾ ಇದೆ, ಮೂವಿಂಗ್ ಎವರೇಜಿಂದ ಕ್ರಾಸ್ ಆಗ್ತಾ ಇದೆ, ಸೆಲ್ಲಿಂಗ್. ಸೊ ಎಷ್ಟು ಸಿಗ್ತದೆ ನಮಗೆ example? Let's me start with giving some more many examples. ನೋಡ್ಕೊಳ್ಳಿ ಸರ್, ಎಕ್ಸಾಂಪಲ್ಸ್ ನೋಡ್ಕೊಳ್ಳಿ. ಯಾ, ಮಾರ್ಕೆಟಲ್ಲಿ ಸೆಲ್ಲಿಂಗ್ ಇದೆ, ಸಪೋರ್ಟ್ ಇದೆ, everything is done and dusted ನಾವು. ಓಕೆ, ಸಪೋರ್ಟ್ ಇದೆ, ಮಾರ್ಕೆಟ್ ಏನಾಗ್ತಿದೆ, RSI moving average ದಾಟ್ತಾ ಇದೆ, ಬಾಟಮಿಂದ ಓವರ್ ಸೋಲ್ಡ್ ಇಂದ ದಾಟ್ತಾ ಇದೆ. You take an position for the buying side. Okay, ಇದೇ ರೀತಿ ನೀವೇನು ಮಾಡ್ಬೋದು, ಬೈ ಆ್ಯಂಡ್ ಸೆಲ್ಲಿಂಗ್ ಸಿಗ್ನಲ್ಸ್ಗಳನ್ನ ಯೂಸಿಂಗ್ the RSI ಮಾಡಿದ್ರು ಅಡ್ಡಿ ಇಲ್ಲ ಅಂತ ಅನ್ನೋದು ಲೆವೆಲ್ ಇದೆ. So use it carefully using the support and resistance only. Okay, and random ಆಗಿ ಯೂಸ್ ಮಾಡ್ಲಿಕ್ಕೆ ಹೋಗಬೇಕು. ಕೆಲವೊಮ್ಮೆ ಏನಾಗುತ್ತೆ, ನೀವೆಲ್ಲ ಹಿಂಗೆ ಥಿಂಕ್ ಮಾಡ್ತೀರಿ, ಸಿ this market ಏನಾಗಿದೆ, ಇಲ್ಲೊಂದು ಫಾಲ್ಸ್ ಸಿಗ್ನಲ್ ಆಗಿದೆ ನಿಮಗೆ. Why over sold, okay, over bought reason ಅಂತ ಇಲ್ಲಿ ನೀವೇನು ಮಾಡ್ತೀರಿ, ಎಸ್ RSI moving average ದಾಟ್ತಾ ಇದೆ ಅಂತೇಳಿ ನೀವು ಇಲ್ಲಿ ಸೆಲ್ ಆಫ್ ಮಾಡ್ತೀರಿ. ದೋ ಒಂದು ಪ್ರಮಾಣದಲ್ಲಿ ಕೆಳಗಡೆ ಬರುತ್ತೆ. ಸೊ 188 4 ರೂಪಾಯಿ ಬಂದಿದೆ, but after that market has hold it completely here. Okay, ಅದಕ್ಕೋಸ್ಕರ ನೀವು ಕೆಲವೊಮ್ಮೆ ರೆಸಿಸ್ಟೆನ್ಸು ಸಪೋರ್ಟ್ನ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದೆ, ಯಾವ ರೀತಿ ಮಾರ್ಕೆಟ್ನ ಅಪ್ರೋಚ್ ಮಾಡ್ತಾ ಅನ್ನೋದು ಕೂಡ ಇಂಪಾರ್ಟೆಂಟ್. ಸೊ ಇಲ್ಲಿ ಸಕ್ಸಸ್ಫುಲ್ ಆಗಿದೆ. ಓಕೆ, ನೀವೇನು ಮಾಡಬೇಕಪ್ಪ ಅಂದರೆ ನನಗೆ ಇಂಪಾರ್ಟೆಂಟ್ ಆಗಿ ಇದನ್ನ ಕೇಸ್ ಏನಾದರೂ ಒಂದು 15-20 ದಿವಸದ್ದು ನೀವು ಕಂಟಿನ್ಯೂಸ್ ಬ್ಯಾಕ್ ಟೆಸ್ಟ್ ಮಾಡಿದ್ರೆ ಓವರ್ ಬಾಟ್ ಓವರ್ ಸೋಲ್ಡ್ ರೀಸನಿಂದ ಮಾರ್ಕೆಟ್ನಲ್ಲಿ RSI ಕ್ರಾಸನ್ನ ನೀವು ಟ್ರೇಡ್ ಮಾಡಿ ದುಡ್ಡು ಮಾಡ್ಲಿಕ್ಕೆ ಆಗುತ್ತಾ ಇಲ್ವಾ ಅನ್ನೋದನ್ನು ನೀವು ಅಬ್ಸರ್ವೇಷನ್ ಮಾಡ್ತೀರಿ. ಅಬ್ಸರ್ವೇಷನ್ ಮಾಡಿ ಇದನ್ನು over long test back test ಮಾಡಿ ಯೂಸ್ ಮಾಡಿದ್ರೆ ಅಡ್ಡಿ ಇಲ್ಲ. ಓಕೆ, ಸಿ this one, ಇಲ್ಲಿ ಒಂದು ಡೇಟಾ ಹಾಕಿದ್ದೀನಿ ನಿಮಗೆ. ಏನಪ್ಪ ಅಂದರೆ ಇದು 8 ಗಂಟೆ ಡೇಟಾ ಬಂದಿದೆ. ಓಕೆ, ಇದು 29 ಆಗಸ್ಟ್. ಓಕೆ, ಏನೇನು ಕೋಇನ್ಸಿಡೆನ್ಸ್ ಆಗಿದೆ ಅಬ್ಸರ್ವ್ ಮಾಡ್ಕೊಳ್ಳಿ ಸರ್. ಮಾರ್ಕೆಟ್ ಏನಾಗ್ತಾ ಇದೆ, ಇಲ್ಲಿ ಬ್ರೇಕ್ಔಟ್ ಕೊಡ್ತಾ ಇದೆ, ಸಪೋರ್ಟ್ ಇದೆ ನಂಬರ್ 1. ಓಕೆ, ಸಪೋರ್ಟ್ ಇದೆ, ಬ್ರೇಕ್ಔಟ್ ಕೊಡ್ತಾ ಇದೆ ನಂಬರ್ 1. ಅದರ ಜೊತೆಗೆ ಏನಾಗಿದೆಪ್ಪ ಅಂದ್ರೆ RSI over sold ರೀಸನಲ್ಲಿ ಇದೆ, ಓವರ್ ಸೋಲ್ಡ್ ರೀಸನ್ ಇದೆ. ಅದ್ರ ಜೊತೆಗೆ ಮೂವಿಂಗ್ ಎವರೇಜ್ನ RSI cross ಮಾಡ್ತಾ ಇದೆ. ಅದ್ರ ಜೊತೆಗೆ ಡೇಟಾ ಏನು ಬಂದಿದೆ ನನಗೆ, ಓಕೆ, 33 ಬಿಲಿಯನ್ ಅಂದರೆ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ಗಿಂತ ಕಡಿಮೆ ರಿಸರ್ವ್ಸ್ ಅಂತ ಬಂದಿದೆ. ಸೊ ಅದ್ರ ಪ್ರಕಾರ ಮಾರ್ಕೆಟ್ ಏನಿದೆ, I am talking about red colour ಹಾಕಿದ್ದೀನಿ. ಓಕೆ, ಡೇಟಾ ರೆಡ್ ಬಂದಿದೆ. ಸೊ ಮಾರ್ಕೆಟ್ ಮೇಲೆಗಡೆ ಹೋಗುವ ಸೂಚನೆ ನನಗೆ ಸಿಕ್ಕಿದೆ ಆಸ್ ಪರ್ ಇನ್ವೆಂಟರಿ ಡೇಟಾ. ಅದ್ರ ಜೊತೆ ಜೊತೆಗೆ ನಂಗೆ ಈಗ ಟೆಕ್ನಿಕಲ್ ಲೆವೆಲ್ ಕೂಡ ಸಿಕ್ಕಿದೆ, ಇಲ್ಲಿ ಮಾರ್ಕೆಟ್ ಮೇಲೆಗಡೆ ಹೋಗ್ಬೋದು ಅಂತೇಳಿ ಇದನ್ನು ನಾವು ಯೂಸ್ ಮಾಡ್ಬೋದು, because ಮಾರ್ಕೆಟಲ್ಲಿ ಸಪೋರ್ಟ್ ಕೂಡ ಇದೆ. ಸೊ ನಾನು ಸ್ಟಾಪ್ ಲಾಸನ್ನ ಸಣ್ಣದಿಟ್ಕೊಂಡು ಒಂದು ಟಾರ್ಗೆಟ್ ಇಲ್ಲಿವರೆಗೂ ಮಾಡಿದ್ರು ಅಡ್ಡಿ ಇಲ್ಲ. ಸೊ ಮಾರ್ಕೆಟ್ ಹೋಗಿದೆ ಅಲ್ಲಿ ಸರ್ 174ದಿಂದ 180. ಸೊ 6 ರೂಪಾಯಿ ಅಂದರೆ ಕಮ್ಮಿ ಅಂತ ತಿಳ್ಕೊಂಡ್ರೆ ನೀವು ಲಾಟ್ ಸೈಜನ್ನ ಮಲ್ಟಿಪ್ಲೈ ಮಾಡ್ಕೊಳ್ರಿ ಇಂಟು 1250, it's 7,000 ಚಿಲ್ಲರೆ ಸರ್. ಓಕೆ, ಇದು ಕೆಲವೊಬ್ರು ಮಲ್ಟಿಪಲಲ್ಲಿ ಮಾಡ್ಕೋತಾರೆ, ಓಕೆ, ಡಬಲ್ ಮಾಡ್ಕೋತಾರೆ, 10 ಲಾಟಲ್ಲಿ ಮಾಡ್ಕೋತಾರೆ. It's depends on you. So inventory data ಓದೋದು ನಿಮ್ಗೆ ಗೊತ್ತಾಗಿದೆ, ಎಕ್ಸ್ಪರ್ಟನ್ಸಿ ಕ್ರಿಯೇಟ್ ಆಗಿದ್ರೆ ಜೊತೆಗೆ ಟೆಕ್ನಿಕಲಲ್ಲಿ RSIನ ಯಾವ ರೀತಿ ಯೂಸ್ ಮಾಡಿದಿರ ಅಂತ ಕೂಡ ನಾನು ಕ್ಲಿಯರಾಗಿ ಹೇಳಲಿಕ್ಕೆ ಟ್ರೈ ಮಾಡಿದ್ದೀನಿ. ಈಗ ನಿಮಗೆ ಬಿಟ್ಟಿದೆ ಸರ್ ಯಾವ ರೀತಿ ನೀವು ಇದನ್ನು ಥಿಂಕ್ ಮಾಡ್ತೀರಿ. ಸೊ ಎಲ್ಲ ಪ್ರಮಾಣದಿಂದ ಹೇಳಲಿಕ್ಕೆ ಟ್ರೈ ಮಾಡಿದೆ. ನ್ಯಾಚುರಲ್ ಗ್ಯಾಸ್ನ ನೀವು ಯಾವ ಲಾಟ್ ಸೈಜ್ ಇದೆ, ಆಪ್ಷನಲ್ಲಿ ಟ್ರೇಡ್ ಮಾಡ್ಬೋದಾ, ಯಾವ ರೀತಿ ವೆದರ್ ಕಂಡೀಷನ್ಸ್ ನಿಮಗೆ ಎಫೆಕ್ಟ್ ಮಾಡುತ್ತೆ. ಸೊ ಯೂಶಲಿ ಈಗ ಚಳಿಗಾಲ ಬರ್ತಾ ಇದೆ, do observe this one, weather ಇದು ಕಾಸ್ಟ್ಲಿ ಆಗುತ್ತೋ ಇಲ್ವೋ. ಅದಕ್ಕೋಸ್ಕರ 202ಕ್ಕೆ ಮೊನ್ನೆ ಶುಕ್ರವಾರ ಕಂಟಿನ್ಯೂಸ್ಲಿ ರ್ಯಾಲಿ ಆಗಿದೆ ಮಾರ್ಕೆಟ್ನಲ್ಲಿ. ಸೊ ನೋಡ್ಬೋದು ಯೂಶಲಿ ಯಾವಾಗ ಅದು ಅಲ್ಲಿ ಪ್ರೈಸ್ ಕಡಿಮೆ ಆಗುತ್ತೆ ನವೆಂಬರ್ ಟು ಮಾರ್ಚ್. ಓಕೆ, ಈಗ ಸೆಪ್ಟೆಂಬರ್ ಅಕ್ಟೋಬರ್ ಆದಮೇಲೆ ನವೆಂಬರ್ದಿಂದ ಡಿಸೆಂಬರ್ದಿಂದ ಮಾರ್ಚ್ವರೆಗೂ ಕಡಿಮೆ ಆಗ್ತಾ ಹೋಗುತ್ತೆ. ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಕೋಬಹುದು. ಸೊ ಈ ರೀತಿ ನೀವು ಸಪ್ಲೈ ಡಿಮಾಂಡ್ ಎಕನಾಮಿ ಆ್ಯಂಡ್ ಎವ್ರಿಥಿಂಗ್ನ ನೋಡ್ಕೊಂಬಿಟ್ಟು ಚೆನ್ನಾಗಿರುವ ನ್ಯಾಚುರಲ್ ಗ್ಯಾಸ್ ಪೊಸಿಷನ್ಸ್ ಮಾಡ್ಬೋದು. ಆ್ಯಂಡ್ ಈ ರೀಡಿಂಗ್ ಕೂಡ ಈಸಿ ಇದೆ. ಇದೆಲ್ಲ ಸ್ಲೈಡ್ ಶೋನ ನೀವು ಪಾಸ್ ಮಾಡಿ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಇನ್ವೆಂಟರಿ ಡೇಟಾ ಕೂಡ ಓದಿಬಿಟ್ಟು ಟೆಕ್ನಿಕಲಿ ಯಾವ ರೀತಿ ಎಂಟ್ರಿ ಎಕ್ಸಿಟ್ ತೊಗೋಬೋದು ಅನ್ನೋದು ಕೂಡ ನಿಮಗೆ ಐಡಿಯಾ ಬಂದಿದೆ ಅಂತ ತಿಳ್ಕೊತೀನಿ. ಓಕೆ, ಇಷ್ಟ ಆಗಿರ್ತದೆ ವಿಡಿಯೋ ಕಂಪ್ಲೀಟ್ಲಿ. ಓಕೆ, ಇದೇ ರೀತಿ ನ್ಯಾಚುರಲ್ ಗ್ಯಾಸ್ ಅಥವಾ ಮತ್ತೆ ಈಗ silver and other data commodity ಡೇಟಾಗಳನ್ನ trade ಯಾವ ರೀತಿ ಮಾಡೋದು ಎಲ್ಲ ಡೀಟೇಲ್ನ ತೊಗೊಂಬರ್ತಾ ಇರ್ತೀನಿ. ಸೊ ಇದೇ ರೀತಿ ಸೀರೀಸ್ನ ಕಂಟಿನ್ಯೂ ಮಾಡೋದಕ್ಕೆ ನನಗೆ ನಿಮ್ಮ ಸಪೋರ್ಟ್ ಬೇಕಾಗುತ್ತೆ. ವೈ, how, ಯಾಕೆ ಅಂದರೆ ಹೆಂಗೆ ಅಂದರೆ ಸಿಂಪಲ್ ಆಗಿದೆ. ನಾವು ಇನ್ನೂ 10,000 ಕೂಡ ರೀಚ್ ಆಗಿಲ್ಲ. ಮೋಸ್ಟ್ ಆಫ್ the ನಮ್ಮ Playlist ಹೋಗಿ ನೋಡಿಕೊಂಡ್ರೆ ಪ್ರತಿಯೊಂದು ಎಜುಕೇಷನ್ ಅವೇರ್ನೆಸ್ ಪಾಯಿಂಟ್ ಆಫ್ ವ್ಯೂನ ಕೊಟ್ಟಿದ್ದೀವಿ. ಯಾವುದೇ ರೀತಿ ಓಕೆ ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ, but only expectation that subscription free ಇದೆ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ನಮ್ಮನ್ನು ಬೆಳೆಸಿ ನೀವು ಬೆಳೀರಿ ಅಂತ ತಿಳ್ಕೊಳ್ಳಿಕ್ಕೆ ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಆ್ಯಂಡ್ ಕಂಪಲ್ಸರಿ ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.